ನಮಸ್ಕಾರ ಆತ್ಮೀಯ ಶಿಕ್ಷಕರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಮೂರನೇ ರೂಪಣಾತ್ಮಕ ಪರೀಕ್ಷೆಯನ್ನು ಕಲಿಕಾ ಫಲಗಳ ಆಧಾರದ ಮೇಲೆ ಯಾವ ರೀತಿಯಾಗಿ ಮಾಡುವುದೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ನಾನಿಲ್ಲಿ ಮೂರನೇ ವರ್ಗದ ಪರಿಸರ ಅಧ್ಯಯನ ವಿಷಯವನ್ನು ತೆಗೆದುಕೊಂಡಿದ್ದೀನಿ. ನಾವಿಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಐದು ಮತ್ತು ಆರನೇ ಮೈಲುಗಲ್ಲುಗಳನ್ನು ಸಾಧಿಸಬೇಕಾಗಿರೋದ್ರಿಂದ ಈ ಎರಡು ಮೈಲುಗಲ್ಲುಗಳ ಆಧಾರದ ಮೇಲೆ ಇಲ್ಲಿ ಒಟ್ಟು ಹನ್ನೊಂದು ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಕಲಿಕಾ ಫಲಗಳನ್ನು ಆಧರಿಸಿಕೊಂಡು ನಾವು ಮಕ್ಕಳಿಗೆ ಚಟುವಟಿಕೆಯ ಮುಖಾಂತರ ಅಥವಾ ಲಿಖಿತವಾಗಿ ಅಥವಾ ಮೌಖಿಕವಾಗಿ ನಾವು ಎಫ್ ಎ ತ್ರೀಯನ್ನು ಮಾಡಬೇಕಾಗುತ್ತೆ. ಈ ಒಂದು ಕಲಿಕಾ ಫಲಗಳನ್ನು ಉಪಯೋಗಿಸಿಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವ ಮೂಲಕ ಎಫ್ ಎ ತ್ರೀಯನ್ನು ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಮಕ್ಕಳ ಒಂದು ಬಿಹೇವಿಯರನ್ನು ನಾವು ಆಲ್ರೆಡಿ ಕ್ಲಾಸ್ ರೂಮಲ್ಲಿ ನೋಡಿರ್ತೀವಿ. ಅವರ ವೈಯಕ್ತಿಕ ಸ್ವಚ್ಛತೆ ಹೇಗಿರುತ್ತೆ, ನಾಯಕತ್ವ ಗುಣ, ಅವರು ಆಟಗಳಲ್ಲಿ ಪಾಲ್ಗೊಳ್ಳುವಂತಹ ರೀತಿ ಮತ್ತು ಅವರ ಬುದ್ಧಿಮಟ್ಟ, ಈ ಎಲ್ಲ ಅಂಶಗಳು ನಮಗೀಗಾಗಲೇ ಗೊತ್ತಿರುತ್ತೆ. ಅದರ ಆಧಾರದ ಮೇಲೆ ಕೂಡ ನಾವು ಈ ಒಂದು ಎಫ್ ಎ ತ್ರೀಯನ್ನು ಮಾಡಬಹುದು. ಅವಶ್ಯಕತೆ ಇದ್ದರೆ ಚಟುವಟಿಕೆ ಮೂಲಕನೂ ಕೂಡ ನಾವು ಮಾಡಬಹುದು. ಸೊ ಇಲ್ಲಿ ನಾನು ನನ್ನ ತರಗತಿಯ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಫುಲ್ ಮಾಡಿ ಫಿಲ್ ಮಾಡಿರ್ತಕ್ಕಂತಹ ಫಾರ್ಮೆಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಇದನ್ನು ಮಾದರಿಯಾಗಿ ಉಪಯೋಗಿಸಿಕೊಳ್ಳಿ. ಅದೇ ರೀತಿಯಾಗಿ ನಾನು ಮುಂದಿನ ವಿಡಿಯೋದಲ್ಲಿ ನಲಿಕಲಿಯ ಎಲ್ಲ ವಿಷಯಗಳ ಒಂದು ಭರ್ತಿ ಮಾಡಿರ್ತಕ್ಕಂಥ ಎಫ್ ಎ ತ್ರೀ ಫಾರ್ಮೆಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವಶ್ಯಕತೆ ಇದ್ದರೆ ನೀವು ಮಾದರಿಯಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ನಾನು ಇವಿಷ್ಟು ಹನ್ನೊಂದು ಕಲಿಕಾ ಫಲಗಳು. ಇಲ್ಲಿ ಒಂದರಿಂದ ಏಳರವರೆಗೂ ಒಂದೊಂದು ಅಂಕಗಳನ್ನು ನೀಡಲಾಗಿದೆ ಮತ್ತು ಎಂಟನೇ ಕಲಿಕಾ ಫಲದಿಂದ ಹನ್ನೊಂದನೇ ಕಲಿಕಾ ಫಲದವರೆಗೂ ಒಟ್ಟು ಎರಡೆರಡು ಅಂಕಗಳನ್ನು ನೀಡಿ ಒಟ್ಟು ಹದಿನೈದು ಮಾರ್ಕ್ಸಿಗೆ ನಾವು ಎಫ್ ಎ ತ್ರೀಯನ್ನು ಮಾಡಬೇಕು. ಇಲ್ಲಿ ನೋಡಿ, ನಲಿಕಲಿ ಮೂರನೇ ರೂಪಣಾತ್ಮಕ ಪರೀಕ್ಷೆ ಮೂರನೇ ಏಣಿ ಪರಿಸರ ಅಧ್ಯಯನ. ಇಲ್ಲಿ ಕಲಿವಿನ ಫಲ ಒಂದರಿಂದ ಹನ್ನೊಂದು, ಮೌಲ್ಯಾಂಕನದ ಅಂಕಗಳು ನಾ ಈಗಾಗಲೇ ಹೇಳಿದಂತೆ ಒಂದರಿಂದ ಏಳನೇ ಕಲಿವಿನ ಫಲದವರೆಗೂ ಒಂದೊಂದು ಅಂಕಗಳು ಮತ್ತು ಎಂಟರಿಂದ ಹನ್ನೊಂದನೇ ಕಲಿಕಾ ಫಲದವರೆಗೂ ಎರಡೆರಡು ಅಂಕಗಳನ್ನು ನೀಡಲಾಗಿದೆ. ಇಲ್ಲಿ ಕ್ರಮ ಸಂಖ್ಯೆ ಮತ್ತು ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೋಬೇಕು. ಇಲ್ಲಿ ಮಗು ಪಡೆದಿರ್ತಕ್ಕಂಥ ಅಂಕಗಳನ್ನು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಒಟ್ಟು ಅಂಕಗಳು ಹದಿನೈದು, ಇಲ್ಲಿ ಮಗು ಪಡೆದಿರ್ತಕ್ಕಂಥ ಅಂಕಗಳು, ಕೊನೆಯಲ್ಲಿ ಶ್ರೇಣಿ. ಮಗು ಹದಿನೈದು ಅಂಕಗಳಿಗೆ ಹನ್ನೆರಡು ಅಂಕಗಳನ್ನು ತೆಗೆದುಕೊಂಡ್ರೆ ಎ, ಹದಿನೈದು ಅಂಕಗಳನ್ನು ತೆಗೆದುಕೊಂಡ್ರೆ ಎ ಪ್ಲಸ್, ಅದೇ ರೀತಿಯಾಗಿ ಒಂಬತ್ತು ಅಂಕಗಳನ್ನು ತೆಗೆದುಕೊಂಡ್ರೆ ಬಿ ಪ್ಲಸ್. ಈ ರೀತಿಯಾಗಿ ನಾವು ಶ್ರೇಣಿಯನ್ನು ಹಾಕೋಬೇಕಾಗುತ್ತೆ.
ಡಿಯರ್ ಟೀಚರ್ಸ್, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thanks for watching.